ನಿಮ್ಮನ್ನೆಲ್ಲ ನೋಡಿ ತುಂಬ ಸಂತೋಷ ಆಯಿತು. ಬಹುಶಃ ನಿಮ್ಮನ್ನೆಲ್ಲ ನೋಡೋಕ್ಕೆ ಆಯಸ್ಸಿದೆಯೋ ಇನ್ನೊಂದು ಅನ್ಕೋಬಹುದು, ಯಾಕೆಂದ್ರೆ ನಮ್ಮ ಸೌ ಹಾಗಾಗಿ ನಾನು ತುಂಬ ಸಿದ್ಧತೆಗಳು ಮಾಡ್ಕೊಂಡು ಬಂದಿದ್ದೆ ಮಾತಾಡಬೇಕು ಅಂತ, ಆದರೆ ಸಮಯದ ಅಭಾವ ಇದೆ. ಭಾಳ ಶಾರ್ಟಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ನಾನು ಜಾತ್ಯತೀತ ಆದರ್ಶ ಇಟ್ಕೊಂಡು ಒಬ್ಬ ನನ್ನ ಕ್ಲಾಸ್ಮೇಟ್ಸ್ನೇ ಲವ್ ಮಾಡಿ ಮದುವೆ ಮಾಡ್ಕೊಂಡಿದ್ದು. ನಾನು ಹೊನ್ನಾಳಿ ಬೆಂಗಳೂರಿನಲ್ಲಿ ಸರ್ವೀಸಲ್ಲಿದ್ದೆ. ಮದ್ ಪರಿಚಯ ಆದ ಐದನೇ ವರ್ಷದ ನಂತರ ನಾವು ಮದುವೆ ಆದ್ವಿ. ನಂಗೆ ಕಾರಣ, ನಂಗೆ ಗೌರ್ಮೆಂಟ್ ಜಾಬ್ ಸಿಕ್ಕಿದ ಮೇಲೆ ನಾನು ಮದುವೆ ಆಗಬೇಕು ಅಂತ ತೀರ್ಮಾನ ತಗೊಂಡಿದ್ದೆ. ಫಸ್ಟ್ ಬೆಂಗ್ ನಂದು ಮದುವೆ ಆಗಿದ ತಕ್ಷಣ ಎರಡು ಒಂದೇ, ಏಪ್ರಿಲ್ ಇಪ್ಪತ್ತೆರಡಕ್ಕೆ ಮದುವೆ ಆದರೆ ಇಲ್ಲಿ ಅಪಾಯಿಂಟ್ಮೆಂಟ್ ಸಿಕ್ಕ ತಕ್ಷಣ ನಾನು ಡ್ಯೂಟಿ ರಿಪೋರ್ಟ್ ಮಾಡ್ಕೋಬೇಕಾಯ್ತು. ಆವಾಗ ನನ್ನ ನಮ್ಮ ಅಣ್ಣ ಎಲ್ಲ ಹೇಳಿದ್ದು, ಬೆಂಗಳೂರಿನಲ್ಲಿ ಇದೆಯಲ್ಲ, ಬೆಂಗಳೂರು ಬಿಟ್ಟು ಹೋಗಬೇಡ, ಅದು ಯಾವುದೋ ಹೊನ್ನಾಳಿ ಅಂತ ಹಳ್ಳಿಗೆ ಯಾಕೆ ಹೋಗ್ತೀಯಾ, ನಿಂಗೆ ಅಲ್ಲಿ ಬದುಕಕ್ಕೆ ಬಿಡಲ್ಲ ಯಾರು ಅಂತ ಹೇಳಿದ್ರು. ನಾವು ನಮ್ಮ ಹಸ್ಬೆಂಡ್ ಅದೇ ಇಲ್ಲಿ ಟ್ರೈ ಮಾಡ ಬಂದ್ಬಿಟ್ಟಿದ್ರು ಮುಂಚೆನೆ ನಿಸಾರು, ನಾನು ಇಲ್ಲಿಗೆ ಟ್ರೈ ಮಾಡ್ಬೇಕಿತ್ತು, ಇಬ್ರು ಒಂದೇ ಕಡೆ ಅಂತ. ಕ್ವಾರ್ಟರ್ಸ್ ಸಿಕ್ತು. ನಮ್ಮ ಹೊನ್ನಾಳಿಯಲ್ಲಿ ನಮ್ಮದು ವೈವಾಹಿಕ ಜೀವನನೂ ಪ್ರಾರಂಭ ಆಯಿತು, ವೃತ್ತಿ ಜೀವನನೂ ಪ್ರಾರಂಭ ಆಯಿತು. ನನಗೆ ಮಾರ್ಗದರ್ಶನ ನೀಡಿರೋದು ರಾಜಮ್ಮಾಳು. ಅವರ ನೇತೃತ್ವದಲ್ಲಿ ನಾನು ಒಂದ್ಸತಿ ಆರ್ಗ್ಯುಮೆಂಟ್ ಮಾಡಿದೆ, ಜಾತ್ಯತೀತ ರಾಷ್ಟ್ರ ಇದು, ಬರೀ ಇಲ್ಲಿ ಗಣಪತಿ ಹಬ್ಬ ಒಂದೇ ಮಾಡ್ತೀರಾ, ಬೇರೆದಕ್ಕೆಲ್ಲ ದುಡ್ಡು ಕಲೆಕ್ಟ್ ಮಾ ನಾವೇ ಕ್ರಿಸ್ಮಸ್ ಮಾಡ್ತೀವ, ರಂಜಾನ್ ಮಾಡ್ತೀವ, ದುಡ್ಡು ಕಲೆಕ್ಟ್ ಮಾಡೋದು ಬಲವಂತವಾಗಿ ಮಾಡೋಂಗಿಲ್ಲ ನೀವು ಅಂತ ನಾನು ನನ್ನ ಪ್ರಿನ್ಸಿಪಲ್ ಹೇಳಿದೆ. ಇನ್ಯಾರು ಆಗಿದ್ರೆ ನನ್ಗೆ ಏನು ಮಾಡ್ತಿದ್ರು, ಈಗಿನ ಕಾ ಈ ಈಗ ಇನ್ನೇನಾಗ್ತಿತ್ತೋ ಗೊತ್ತಿಲ್ಲ. ಆವಾಗ ರಾಜಮ್ಮ ನಂಗೆ ಸಪೋರ್ಟ್ ಮಾಡಿ ಈದ್ ಮೀಲಾದ್ ಮಾಡಿದ್ರು ಕಾಲೇಜ್ ಶಾಲೆನಲ್ಲಿ. ಬಹುಶಃ ಇಡೀ ಕರ್ನಾಟಕದ ಹೈಸ್ಕೂಲ್ ಇತಿಹಾಸದಲ್ಲಿ ಮೊದಲ ಬಾರಿಗೆ ಇನ್ನೆಂದೂ ನಡೆದಿಲ್ಲದೆ ಇರೋ ಎಲ್ಲೂ ನೋಡಿಲ್ಲ, ಒಂದೇ ಶಾಲೆಯಲ್ಲಿ ಒಂದು ಮುಸ್ಲಿಂ ಹಬ್ಬ ಮತ್ತು ಹಿಂದೂ ಹಬ್ಬ ನಡೆದಿರೋದು. ಅದಕ್ಕೆ ಕಾರಣ ತೀರ್ಥಪ್ಪನವರು. ಅವ್ರು ತುಂಬ ಒಂದು ಒಳ್ಳೆಯ ಒಬ್ಬ ವ್ಯಕ್ತಿಯನ್ನು ಕರೆಸ್ಬಿಟ್ಟು ಒಳ್ಳೆ ಸ್ಪೀಚ್ ಮಾಡಿಸಿದ್ರು. ಅದು ಇಡೀ ಕರ್ನಾಟಕದ ಇತಿಹಾಸದಲ್ಲೇ ದಾಖಲೆ ಆಗ್ಬೇಕು ಆಗತ್ತೆ. ಎರಡನೇದೇನು ಅಂತ ಹೇಳಿದ್ರೆ, ನನಗೆ ತೃಪ್ತಿ ಇಲ್ಲ ಹೊನ್ನಾಳಿಯ ಶಾಲೆಯಲ್ಲಿ ಕೆಲಸ ಮಾಡಿದ್ದು. ಕಾರಣ ಏನು ಅಂದರೆ, ಹೆಣ್ಮಕ್ಳಿಗೆ ಗೊತ್ತಿರುತ್ತೆ, ವರ್ಕಿಂಗ್ ವುಮೆನ್ಸ್ಗೆ. ನಂದು ಎಲ್ಲ ಶುರುವಾಗಿತ್ತು ಮಕ್ಕಳು ಮರಿ ತಾಪತ್ರಯಗಳೆಲ್ಲ. ಸೊ ನಾನು ಅಷ್ಟೊಂದು ಏನು ಆಸಕ್ತಿಯಿಂದ ಕೆಲಸ ಮಾಡಿಲ್ಲ, ತೃಪ್ತಿಯಿಂದ ಕೆಲಸ ಮಾಡಿಲ್ಲ ಅಂತ ಅನ್ನಿಸ್ತಾ ಇರುತ್ತೆ ನನಗೆ. ಆಮೇಲೆ ನಂಗೆ ಪ್ರಮೋಷನ್ ಸಿಕ್ಕಿದ ಮೇಲೆ ಲೆಕ್ಚರರ್ ಆಗಿದ್ದು ಹುದ್ದೆ ನಂಗೆ ತುಂಬ ಇಷ್ಟ ಆಯಿತು. ಯಾಕೆ ಅಂದರೆ ನನಗೆ ಯೂತ್ಸಲ್ಲಿ ಜಾತೀಯತೆ ಬಗ್ಗೆ ಇದ್ರ ಬಗ್ಗೆ ಎಲ್ಲ ಜಾಗೃತಿ ಮೂಡಿಸೋಕ್ಕೆ ನಂಗೆ ತುಂಬ ಇಷ್ಟ ಆಯಿತು. ನನ್ನ ಸರ್ವೀಸಲ್ಲಿ ಫಿಫ್ಟಿ ಪರ್ಸೆಂಟ್ ಪಾಠ ಮಾಡಿದ್ರೆ fifty percent S C S ಟಿಗಳ college ಅಂತಲೇ ಹೇಳ್ಬೋದು ಶಿವಮೊಗ್ಗ ಕಾಲೇಜನ್ನು. ಅಲ್ಲಿ ಬರೀ ಇದ್ದಿದ್ದವರೇ S C S T students. ಅವ್ರಿಗೆ ನಾನು ಜಾಗೃತಿ ಮೂಡಿಸೋದ್ರಲ್ಲಿ ಪ್ರಯತ್ನ ಪಟ್ಟೆ. ಅದರಲ್ಲಿ ಯಶಸ್ವಿನೂ ಆಗಿದ್ದೀವಿ. ಈಗ ಸಾಕಷ್ಟು ಜನ ಒಳ್ಳೊಳ್ಳೆ ಹುದ್ದೆಗೆ ಬಂದಿದ್ದೀರಾ. ಮೂರನೇದಾಗಿ ಗಾ ಈ ನಗರ ಪ್ರದೇಶಕ್ಕಿಂತ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳೇ ಪ್ರತಿಭಾವಂತರು, ಅವರೇ ಈಗ ಉನ್ನತ ಹುದ್ದೆಗಳಲ್ಲಿದ್ದಾರೆ. ನಮ್ಮ ಸರ್ಕಾರ ಶಾಲೆಯ ನಮ್ಮ ಶಿವಮೊಗ್ಗದಲ್ಲಂತೂ ಪಾಪ ಎಲ್ಲ ಎಸ್ ಸಿ ಎಸ್ ಟಿಗಳು, ಯಾರು ಕೆಲವರು ಮಾತ್ರ ರಿಸರ್ವೇಶನ್ ಮುಂದೋಗಿದ್ದಾರೆ, ಬಾಕಿಯವರೆಲ್ಲ ಅದೇ ಸ್ಥಿತಿಲಿದ್ದಾರೆ. ನಾಲ್ಕನೇದಾಗಿ ನಾನು ಹೇಳೋದೇನು ಅಂದ್ರೆ, ನಾನು ಮದುವೆ ಆದಾಗ ನಮ್ಗೆ ಇನ್ನೊಂದು ಪಾಯಿಂಟ್ ಹೇಳಿದ್ರು, ನೀವು ಚೆನ್ನಾಗಿರ್ಬೋದು, ನಿಮ್ಮ ಮಕ್ಕಳು ಲೈಫ್ ಹಾಳಾಗತ್ತೆ ಅಂತ ಹೇಳಿದ್ರು. ಅದಕ್ಕೆ ಆ ಸಂದರ್ಭ ಬಂದಾಗ ನೋಡ್ಕೊಳ್ಳೋಣ ಅಂತ ನಾವು ಧೈರ್ಯವಾಗಿ ಇದ್ವಿ. ಅಲ್ಲಿ ನೋಡಿದ್ರೆ ನನಗೀಗ ನನ್ನ ಮಗ ಜೀ ಕನ್ನಡದಲ್ಲಿ ಒಳ್ಳೆ ಆಫೀಸರ್ ಆಗಿದ್ದಾನೆ. ಅವನು ಅಡ್ವೊಕೇಟ್ ಜನರಲ್, ನಮ್ಮ ಫ್ರೆಂಡ್ ಮಗಳನ್ನೇ ಮದುವೆ ಆಗಿದ್ದಾನೆ, ಬೆಳ್ಳಿ ಅಂದ್ಬಿಟ್ಟು. ಅವಳದೇ ಸಪರೇಟ್ ಆಫೀಸ್ ಇದೆ, ತುಂಬಾ ಒಳ್ಳೆ ಮಟ್ಟದಲ್ಲಿದ್ದಾನೆ ಮಗ. ನನ್ನ ಮಗಳು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಅಗ್ರಿಕಲ್ಚರ್ ಯೂನಿವರ್ಸಿಟಿಗೆ ಬಂದಿದ್ದಾಳೆ, M A P H D ಮಾಡಿಯಾಳೆ ಅವಳು. ನಾವು ಬಾಲ್ಯದಲ್ಲೂ ಕೂಡ ಮಕ್ಕಳಿಗೇನು ಹೆಚ್ಚು ಗಮನ ಕೊಡ್ಲಿಲ್ಲ. ನಮ್ಮ ಸಮಯನೆಲ್ಲ ನಾವು ಹೋರಾಟ ಮತ್ತೆ ಸಂಘಟನೆ ಮಾಡೋದು, ನನ್ನ ಹಸ್ಬೆಂಡ್ ಬರೀ ಅದರಲ್ಲೇ ನಿರತರಾಗಿರ್ತಿದ್ರು. ಆಮೇಲೆ ಏನು ಕೆಲವು ವರ್ಕ್ಶಾಪ್ಗಳನ್ನು ಮಾಡೋದು ದಲಿತರಿಗೆ. ಯಾಕೆ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ನನ್ನ ಸ್ಟೂಡೆಂಟ್, ನಾನು ಅವ್ರ ಹೆಂಡತಿ ನನ್ನ ಕ್ಲಾಸ್ಮೇಟು. ನಾವೆಲ್ಲ ಅದೇ ಸಂಘಟನೆಯಲ್ಲೇ ಇದ್ದವು ನಾವೆಲ್ಲ. ಯಾವುದೋ ರೈತ ಸಂಘ, ದಲಿತ ಸಂಘ, ಸಮಾಜವಾದ ಇದ್ರ ಇದರಲ್ಲಿ ಬ್ಯಾಕ್ಗ್ರೌಂಡೆಲ್ಲ ಬಂದಿರೋರು ಈಗ. ಈಗ ಹಂಗಾಗಿ ನಮ್ಮ ಮಕ್ಕಳು ಹುಡುಗರು ತುಂಬಾ ಚೆನ್ನಾಗಿ ಸ್ಟ್ಯಾಂಡ್ ಆಗಿದ್ದಾರೆ ಲೈಫಲ್ಲಿ. ನಾನು ಹೇಳೋದೇನಂದ್ರೆ ಒಂದು ಹವ್ಯಾಸ ಬೆಳೆಸ್ಕೋಬೇಕು. ನಾನು ಈಗಲೂ ಕೂಡ ತುಂಬಾ ಓದೋ ಹವ್ಯಾಸ ಬೆಳೆಸ್ಕೊಂಡಿದ್ದೀನಿ. ಎರಡನೇದಾಗಿ ಪ್ರಯಾಣ ಮಾಡೋದು ನಂಗೆ ತುಂಬಾ ಇಷ್ಟ. ನಾನು ಈ ಭಾರತದ ಎಲ್ಲಾ ರಾಜ್ಯಗಳನ್ನು ಬೆ ಮೂರು ಜನ ಫ್ರೆಂಡ್ ಸರ್ಕಲ್ ಮಾಡ್ಕೊಂಡು ನಾವು ಮೂರು ಕುಟುಂಬದವರು, ಸವಿತಾ ನಾಗಭೂಷಣ್ ಹೆಸರು ಕೇಳಿರ್ಬೋದು, ಇವ್ರ ಜೊತೆ ನಾವು ಇಡೀ ಭಾರತವನ್ನೇ ಸುತ್ತಿ ಸುತ್ತಿದ್ದೀನಿ. ನಾನು ಎಲ್ಲಾ ರಾಜ್ಯಗಳನ್ನು ವಿಸಿಟ್ ಮಾಡಿದ್ದೀನಿ. ಇತ್ತೀಚೆಗೆ ಒಂದು ಐದಾರು ಫಾರಿನ್ ಟೂರ್ ಮಾಡಿದ್ದೀನಿ. ಯುರೋಪ್ ರಿಟೈರ್ ಆದ್ಮೇಲೆ ಯುರೋಪು, ಅಮೆರಿಕ, ಭೂತಾನ್. ಮೊನ್ನೆ ಹೋದ ತಿಂಗಳು, ಎರಡು ತಿಂಗಳ ಹಿಂದೆ ನಾನು ದುಬೈಗೆ ಹೋಗಿ ಬಂದೆ. ಎಲ್ಲದಕ್ಕೂ ನನ್ನ ಮಗ ಸಹಕಾರ ಕೊಡ್ತಾನೆ ಮತ್ತೆ ಕರ್ಕೊಂಡು ಹೋಗ್ತಾನೆ. ಅವನು ಆ ಮಟ್ಟದಲ್ಲಿ ಈಗ ಬೆಂಗಳೂರಲ್ಲಿ ಬೆಳೆದಿದ್ದಾನೆ. ಅವ್ನು ಮಾಡಿದ್ ಬರೀ M S C electronic media, ನನ್ನ ಮಗಳು ಮಾಡಿದ್ದು M A in English, P H D ಮಾಡಿದಾಳೆ ಅವಳು. ಈಗ ಆಮೇಲೆ ಪಿ ಎಚ್ ಡಿ ಮಾಡಿ ಮದುವೆ ಆದ್ಮೇಲೆ ಪಿ ಎಚ್ ಮಾಡಿ ಸೆಟ್ಲ್ ಆಗಿದ್ದಾಳೆ. ಹಾಗಾಗಿ ನಮ್ಮ ಲೈಫ್ ಏನು ಎಲ್ಲರೂ ಹೇಳೋ ಥರ ಹೆದರ್ಸೋ ಥರ ಏನೂ ಆಗಿಲ್ಲ. ಆದ್ರೆ ಇತ್ತೀಚೆಗೆ ಬೇಕಾದಷ್ಟು ಅಂತರ್ಜಾತೀಯ ವಿವಾಹಗಳು ಆಗ್ತಿದ್ದಾವೆ. ಮತ್ತೆ ನಮ್ಮಂತ ಐಡಿಯಾಲಜಿಗಳೇನು ಇರ್ಲಿಲ್ಲ. ನಾ ಬರೀ ಐನೂರು ರೂಪಾಯಲ್ಲಿ ಗಾರ್ಲ್ಯಾಂಡ್ ಎಕ್ಸ್ಚೇಂಜ್ ಮದುವೆ ಆಗಿರೋದು. ಆಮೇಲೆ ಹೀಗೆ ಬಹಳ ಅದ್ದೂರಿಯಾಗಿನೇ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ಗಳು ಆಗ್ತಿದ್ದಾವೆ. ಯಾವ್ದು ವಿಚಾರಗಳು ವಿಚಾರಗಳು ಏನಿಲ್ಲ. ಸರಿ, ಆ ಮದುವೆಗಳೆಲ್ಲ ಯಶಸ್ವಿ ಆಗಲಿ ಅಂತ ನಾನು ಹಾರೈಸ್ತೀನಿ. ಮತ್ತೆ ನಾನು ಹೇಳೋದು ನಮ್ಮ ನಿಮ್ಮೆಲ್ಲ ಸ್ನೇಹಿತರು ಅಂತ ಕರಿಬೇಕಾಗತ್ತೆ. ಈಗ ನೀವು ನನ್ನ ವಿದ್ಯಾರ್ಥಿಗಳಲ್ಲ, ನೀವು ನನ್ನ ಸ್ನೇಹಿತರು. ಹೆಣ್ಮಕ್ಳಿಗೆ ಪರ್ಟಿಕ್ಯುಲರ್ ಆಗಿ ಹೇಳೋದು ನಾನು, ಆರೋಗ್ಯ ಕಾಪಾಡ್ಕೊಳ್ಳಿ, ಆಯ್ತಾ? ಒಳ್ಳೆ ಪುಸ್ತಕಗಳನ್ನು ಓದಿ, ಸಾಧ್ಯವಾದರೆ ಒಳ್ಳೆ ಹವ್ಯಾಸಗಳನ್ನು ಬೆಳ್ಕೊ ಬೆಳೆಸ್ಕೊಳ್ಳಿ. ಸಾಧ್ಯವಾದರೆ ಈ ಸಮಾಜದಲ್ಲಿರೋ ಜಾತೀಯತೆ ಮತ್ತು ಭ್ರಷ್ಟಾಚಾರದ ವಿರುದ್ಧ ಹೋರಾಡಕ್ಕೆ ಪ್ರಯತ್ನ ಪಡಿ. ಅದೆಲ್ಲ ಅಷ್ಟು ಸುಲಭದಲ್ಲ, ನಂಗೆ ಗೊತ್ತಿದೆ, ಆದ್ರೂ ನಮ್ಮ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೀನಿ. ಎರಡು, ನಂಗೆ ಇಷ್ಟು ಚೆನ್ನಾಗಿ ನಿಮ್ನೆಲ್ಲ ಇಷ್ಟು ಜನ ಸೇರ್ತೀರಾ, ಇಷ್ಟು ಜನ ನೋಡಕ್ ಅವಕಾಶ ಸಿಗುತ್ತೆ ಅಂತ ತುಂಬಾ ಖುಷಿಯಾಗಿದೆ. ಇಂಥ ಒಂದು ಫಂಕ್ಷನ್ ಆರ್ಗನೈಸ್ ಮಾಡಿದಂತಹ ಎಲ್ಲ ನನ್ನ ವಿದ್ಯಾರ್ಥಿ ಮಿತ್ರರಿಗೆ ನಾನು ವಂದನೆಗಳನ್ನ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ.